ಅಮ್ಮ ರಕ್ಷಿತಣ್ಣ ಮಾತಾಡೋದಾ ನಾನು ಒಟ್ಟು ಸಂತೋಷ್ ಮಾತಾಡೋದು ಗೊತ್ತಾಯ್ತಾ ಅಲ್ಲಮ್ಮ ನಾನು ಸೆಕೆಂಡ್ ರನ್ನರ್ ರನ್ನರ್ಅಪ್ಗೆ ರನ್ನರ್ಅಪ್ಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದೆ ಗೊತ್ತಾಯ್ತಾ ಅಲ್ಲಮ್ಮ ನಾನೇ ಕೊಡೋದದು ನೆಕ್ಸ್ಟ್ ವೀಕ್ ಫ್ರೀ ಆಗಿದೀಯಾ ಬೆಂಗಳೂರಿಗೆ ಯಾವಾಗ ತಾರೀಕು ಮತ್ತೆ ಬರೋದು ಟ್ವೆಲ್ತ್ ಆದ್ಮೇಲೆ ಸಿಗಲ್ಲ ಬೆಂಗಳೂರಲ್ಲಿ ಅಲ್ಲಮ್ಮ ಬೆಂಗಳೂರಿಗೆ ಬಂದಾಗ ನನಗೆ ಒಂದು ಟ್ವೆಲ್ತ್ ಮೇಲೆ ಒಂದು ತರ್ಟೀನ್ ಫೋರ್ಟೀನ್ತ್ ತಂಗೆ ಮನೆ ಹತ್ರ ಬಾ ಅದು ಟೂ ಲ್ಯಾಕ್ಸು ನಾನು ಕೊಡ್ತೀನಿ ಅಂತ ಹೇಳಿದ್ದೆ ಟೂ ಲ್ಯಾಕ್ಸು ತಗೊಂಡು ಹೋಗಿ ನಾನು ಆ್ಯಕ್ಚುಲಿ ಮೊನ್ನೆನೇ ಕೊಡ್ತಾಯಿದ್ದೆ ನೀನು ಹೊರಗಡೆ ಬಂದ ಮೇಲೆ ನನಗೆ ಮಿಸ್ಕಮ್ಯುನಿಕೇಶನ್ ಆಯಿತು ಏನಂತಂದರೆ ಈ ಇದು ದೀಪಾವಳಿ ಸಾರಿ ಯಾವ್ದು ಇವಾಗ ಶಿವರಾತ್ರಿ ನೆಕ್ಸ್ಟ್ ಶಿವರಾತ್ರಿಗೆ ಏನೋ ಪ್ರೋಗ್ರಾಮ್ ಮಾಡ್ತಾರೆ ಕಲರ್ಸಲ್ಲಿ ಆಗ ಕೊಟ್ಬಿಡಿರ ಅಲ್ಲೇ ಸ್ಟೇಜ್ ಮೇಲೆ ಅಂತ ಹೇಳಿದ್ರು ಸರಿ ಅಂದ್ಬಿಟ್ಟು ನಾನು ಆ ಟೈಮ್ಗೆಲ್ಲು ಇಲ್ಲಿ ನಮ್ಮದು ಜಾತ್ರೆಗಳದೇ ತನಗಳದು ಹಳ್ಳಿ ಕಾರ್ ಗೊತ್ತಾ ಏನು ಹಳ್ಳಿಕಾರ ಅಂದ್ರೆ ಹಳ್ಳಿ ಇದ್ಯಾ ಅದರಲ್ಲಿ ಯೂಟ್ಯೂಬ್ಗೋಗು ಯೂಟ್ಯೂಬಲ್ಲಿ ಹೋಗಮ್ಮ ಕಿವಿಯಲ್ಲಿ ಮಾತಾಡ್ತಾ ಇದ್ದೆ ಕರೆಕ್ಟು ಅದು ಏನಂತ ತಿಳಿಯುತ್ತೆ ನೀವು ಅಲ್ಲಿ ಅಲ್ಲಿ ಹಳ್ಳಿ ಅಂತ ಹಾಕು ಎಚ್ ಎಲ್ ಎಲ್ ಹಳ್ಳಿ ಖಾರ ಹಾಕ್ತಾ ಏನು ಬಂತು ಅದರಲ್ಲಿ ರಿಸಲ್ಟ್ ಹಾಂ ಅದರಲ್ಲಿ ನೋಡು ಒಟ್ಟು ಸಂತೋಷ ಅಂದರೆ ನಾನು ನೋಡಿ ನಾನೇ ಅದು ಬಂತ ಗೊತ್ತಾಯ್ತಾ ನಾನೇ ಮಾತಾಡ್ತಾ ಇರೋದು ಈಗ ಗೊತ್ತಾಯ್ತಾ ಈಗ ಬಂತು ನಮಸ್ಕಾರ ಹಾಂ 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 ಸರಿ ಟ್ವೆಲ್ತ್ ಇದ್ದೀರಾ ಹಾಂ ಓಕೆ ಅದು ನೀವು ಬಂದು ಮನೆಯಲ್ಲಿ ನಮ್ಮ ತಾಯಿಯವ್ರ ಹತ್ರ ಅದು ತಗೊಂಡು ಹಾಂ ಒಂದು ಹೆಣ್ಣು ಮಗಳು ಒಂದು ಬಾಗಿನ ಕುತ್ಕೊಂಡು ಕೊಡ್ತಾರೆ ಆಯಿತಾ ಬಂದು ಊಟ ಮಾಡಿ ಬಂದು ಆಮೇಲೆ ನಮ್ಮ ಜೊತೆಯಲ್ಲಿ ನೀನು ಫಿಶ್ ಫ್ರೈ ಮಾಡಬೇಕು ಅದು ಯಾವುದೋ ಹೇಳು ತರಿಸ್ತೀನಿ ಹಾಂ ಚೆಂದ ಮಾಡ್ತೀಯಲ್ಲ ಫಿಶ್ ಫ್ರೈ ಓಕೆ ನಿಮ್ಮ ತಾಯಿಯವ್ರನ್ನೆಲ್ಲ ಕರ್ಕೊಂಬಮ್ಮ ಅಮ್ಮ ಹ ಜೈ ಹಳ್ಳಿಕಾರ ಹೇಳು ಓಕೆ ಜೈ ಹಳ್ಳಿಕಾರ